ಇವತ್ತಿನ ತರಗತಿಯಲ್ಲಿ 4 ಅಂಕದ ಸಮಾಂತರ ಶ್ರೇಣಿಯ ಮತ್ತೊಂದು ಸಮಸ್ಯೆಯನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯ 11ನೆಯ ಪದ ಮತ್ತು 8ನೆಯ ಪದಗಳ ಅನುಪಾತ 3:2 ಆಗಿದೆ. ಈ ಶ್ರೇಣಿಯ ಮೊದಲ 5 ಪದಗಳ ಮತ್ತು 21ನೆಯ ಪದಗಳ ನಡುವಿನ ಮೊತ್ತಗಳ ನಡುವಿನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 4 ಅಂಕದ ಅತಿ ಪ್ರಮುಖವಾದಂಥ ಪ್ರಶ್ನೆ, 4 ಮಾರ್ಕ್ ಕ್ವಶನ್. ಇಲ್ಲಿ ನೋಡ್ರಿ, ಕೊಟ್ಟಿರುವಂತಹ ದತ್ತ ಏನಿದೆಪ್ಪ ಅಂತಂದ್ರೆ 11ನೆಯ ಪದ ಮತ್ತು 8ನೆಯ ಪದಗಳ ನಡುವಿನ ಅನುಪಾತ 3:2 ಇದೆ. ಇದನ್ನು ಕೊಟ್ಟಿದ್ದಾರೆ, ಇದನ್ನು ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ. ನೆಕ್ಸ್ಟ್ ಏನನ್ನ ಕಂಡುಹಿಡಿ ಅಂತ ಹೇಳಿದಾರಪ್ಪ ಅಂತಂದ್ರೆ S5 5 ಪದಗಳ ಮೊತ್ತ ಮತ್ತು 21 ಪದಗಳ ಮೊತ್ತಗಳ ನಡುವಿನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಷ್ಟನ್ನು ನಾವು ಕಂಡುಹಿಡಬೇಕು. ಇದನ್ನ ಯಾವ ರೀತಿ ಬಿಡಿಸ್ಬೇಕಪ್ಪ ಅಂತಂದ್ರೆ A11 is to A8 ಅನ್ನು ನಾನು A11 by A8 ಅಂತ ಬರ್ಕೊಳ್ಬೋದು. That is equal to 3/2. ನಿಮ್ಗೆ ಈಗಾಗಲೇ ಗೊತ್ತಿದೆ, ಸೂತ್ರವನ್ನು ಅಪ್ಲೈ ಮಾಡಿದಾಗ A11 ಇದ್ದಿದ್ದು ಏನಾಗುತ್ತಪ್ಪ ಅಂತಂದ್ರೆ A plus 10D ಆಗುತ್ತೆ. A8 ಇದ್ದಿದ್ದು ಏನಾಗುತ್ತಪ್ಪ ಅಂತಂದ್ರೆ A plus 7D ಆಗುತ್ತೆ. This is equal to 3/2. ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅನ್ನು ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ಎರಡು ಇದರೊಂದಿಗೆ ಗುಣಾಕಾರವಾಗಿ 2 into A plus 10D that is equal to 3 into A plus 7D. ಇದನ್ನ ಮತ್ತೆ ಸಾಲ್ವ್ ಮಾಡಿದರೆ 2 into A is 2A, 2 into 10 is 20 D is equal to 3 into A is 3A, 3 into 7 is 21D. This implies, ನೋಡಿ, 3A ಈ ಕಡೆ ಇದೆ, 2A ನ ಈ ಕಡೆ ತಂತಂದ್ರೆ ಅದು 3A minus 2A ಆಗುತ್ತೆ. ಅದೇ ರೀತಿ 20D ಈ ಕಡೆನೇ ಇಡಿ, ಈ ಪ್ಲಸ್ 21D ಅನ್ನ ಈ ಕಡೆ ತಂದ್ರೆ ಅದು ಮೈನಸ್ 21D ಆಗುತ್ತೆ. ಒಟ್ಟಾರೆಯಾಗಿ 21D ಯಲ್ಲಿ 20D ಅನ್ನು ಕಳೆದಾಗ ಒಂದು ಡಿ ಉಳಿತೆ, ದೊಡ್ಡ ಸಂಖ್ಯೆಯಿಂದ ಮೈನಸ್ ಚಿಹ್ನೆ. ಅದೇ ರೀತಿ 3 ಎಗಳಲ್ಲಿ 2 ಎ ಹೋದ್ರೆ ಎ ಉಳಿತೆ. This implies that we got a A is equal to minus D. ಇಷ್ಟು ನಮಗೆ ಏನು ಸಿಕ್ಕಿದೆಪ್ಪ ಅಂತಂದ್ರೆ A11 by 8 is equal to 3/2 ಅನ್ನು ಸಾಲ್ವ್ ಮಾಡಿದಾಗ ನಮಗೆ A is equal to minus D ಬಂದಿದೆ. ನಾವೀಗ ಕಂಡುಹಿಡಿಯಬೇಕಾಗಿದೆ ಏನಪ್ಪಾ ಅಂತಂದ್ರೆ S5 is to S21. ಇದನ್ನು ನಾನು ಯಾವ ರೀತಿ ಬರೀತೀನಪ್ಪ ಅಂತಂದ್ರೆ S5 divided by S21. ಇಲ್ಲಿ SN ಫಾರ್ಮುಲಾವನ್ನು ನಾವು ಅಪ್ಲೈ ಮಾಡೋಣ. SN formula ಏನಿದೆ? SN is equal to n by 2 2a plus n minus 1 into d ಅಂತ ಇದೆ. ಓಕೆ, ಇಲ್ಲಿ S5 ಅಂತಂದ್ರೆ that is 5 by 2 2 into a plus n minus 1 ಅಂತಂದ್ರೆ 5 minus 1 that is 4d.
ಅದೇ ರೀತಿ S21 ಅಂತಂದ್ರೆ N21 ಆದಾಗೆ 21 by 2 2a, n minus 1 ಅಂತಂದ್ರೆ 21 minus 1, that is 20, therefore it is 20d. ಇಲ್ಲಿ ನಾವು ಅಬ್ಸರ್ವ್ ಮಾಡಬಹುದು, this 2 is cancelled with this 2 and what remains here? 5 ಉಳಿದಿದೆ. ಇಲ್ಲಿ 2a plus 4d ಅಲ್ಲಿ 2 ಮತ್ತು 4 ಅಲ್ಲಿ ನಾವು 2 ಅನ್ನು ಕಾಮನ್ ತೆಗೆದುಕೊಳ್ಬಹುದು. Therefore what remains there? A plus 2d. ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ 2 into a is equal to 2a, 2 into 2d is equal to 4d. ಎರಡನ್ನ ಕಾಮನ್ ಆಗಿ ತೆಗೆದುಕೊಂಡಿದ್ದೀನಿ. ಇಲ್ಲಿ 21 ಇದೆ. ಅದೇ ರೀತಿ 2a plus 20d ಯಲ್ಲೂ ಕೂಡ 2 ಅನ್ನು ಕಾಮನ್ ತೆಗೆದುಕೊಳ್ಬಹುದು. ಅಗೇನ್ ಇಲ್ಲಿ ಏನು ಉಳಿತಪ್ಪ ಅಂತಂದ್ರೆ a plus 2 tens 20, 10d ಉಳಿಯುತ್ತೆ. ಈ 2 ಈ 2 ಕ್ಯಾನ್ಸಲ್ ಆಯಿತು. Therefore this is 5 divided by 21. Already we know that a is equal to minus d. A is equal to minus d ಅನ್ನು ನಾವು ಇಲ್ಲಿ ಆದೇಶಿಸಿದಾಗ ಏನಾಗುತ್ತಪ್ಪ ಅಂತಂದ್ರೆ a ಜಾಗದಲ್ಲಿ ಮೈನಸ್ ಡಿ ಬರಿತೀನಿ, d ಅನ್ನ as it is 2d ಅಂತ ಬರೆದೆ. ಇಲ್ಲೂ ಕೂಡ a ಅನ್ನ ನಾನು ಮೈನಸ್ ಡಿ ಅಂತ ಬರೆದೆ, 10d ಅನ್ನ as it is 10d ಅಂತ ಬರಿತಾ ಇದ್ದೀನಿ. Therefore this implies that 5 divided by 21 into 2d ಅಲ್ಲಿ 1d ಹೋದ್ರೆ 1d ಉಳಿತು, 10d ಅಲ್ಲಿ 1d ಹೋದ್ರೆ 9d ಉಳಿತು. ಇಲ್ಲಿ ದೊಡ್ಡ ಸಂಖ್ಯೆಗಳ ಹಿಂದೆ ಯಾವ ಚಿಹ್ನೆ ಇದೆ ಆ ಚಿಹ್ನೆಯನ್ನು ನಾನು ಇಟ್ಟಿದ್ದೀನಿ. Therefore it is 5d. 21 9 ಎಷ್ಟಾಗುತ್ತಪ್ಪ ಅಂತಂದ್ರೆ 189d. Therefore d d get cancel. ಏನು ಉಳಿತಪ್ಪ ಅಂತಂದ್ರೆ 5 by 189 ಉಳಿತು. ಹೀಗಾಗಿ S5 is to S21 ಎಷ್ಟು ಬರುತ್ತಪ್ಪ ಅಂತಂದ್ರೆ 5 is to 189 ಅಂತ ಬರುತ್ತೆ.